ಇವತ್ತು ನಮ್ಮ ಸಸಿ ಕೀಳ್ತಿದ್ದಾರೆ, ನಾಳೆ ನಟ್ಟಿ. 5 ಜನ ಬಂದಿದ್ದಾರೆ, 5 ಜನ ಕೀಳ್ತಿದ್ದಾರೆ ನೋಡಿ. ನೋಡಿ ಸ್ನೇಹಿತರೆ, ನಲ್ಲಿ ಹೊಡಿತಿರೋದು ಗದ್ದೆ. ಗದ್ದೆ ನಾಟಿ ಕೆಲಸ ಸಾಗ್ತಿದೆ. ಗದ್ದೆ ನಾಟಿ ಬರದಿಂದ ಸಾಗಿದೆ. ನಮಸ್ಕಾರ ಸ್ನೇಹಿತರೆ, MALNAD KRUSHIKAದ ಮತ್ತೊಂದು ವಿಡಿಯೋಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋ ಉದ್ದೇಶ ಏನಂದರೆ, ಈ ಆಗಸ್ಟ್ ತಿಂಗಳು ಬಂತು ಅಂದರೆ ನಮ್ಮ ಮಲೆನಾಡು ಭಾಗದಲ್ಲೆಲ್ಲ ಗದ್ದೆ ನಾಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆ ವಿಡಿಯೋ ಫುಲ್ ತೋರ್ಸೋಣ ಅಂತ ಈ ಪ್ರೊಸೀಜರ್ ಎಲ್ಲ. ಈಗ ಸಸಿ ಹಾಕಾಗಿದೆ. ಈ ಆಗಸ್ಟ್ ಫಸ್ಟ್ ವೀಕಲ್ಲಿ ಇನ್ನು ಗದ್ದೆ ನಾಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಇನ್ನು ಗದ್ದೆ ಎಲ್ಲ ಫುಲ್ ರೆಡಿ ಮಾಡ್ತಿದ್ದಾರೆ, ಗದ್ದೆ ಕೆಲಸ ಆಗ್ತಾಯಿದೆ. ಅದ್ರ ಬಗ್ಗೆ ನಿಮ್ಗೆ ತೋರ್ಸೋಣ ಅಂತ. ಇನ್ನೂ ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಸತಿ ಬಿಸಿಲೇ ಇಲ್ಲ. ಮೇ ತಿಂಗಳು ಸ್ಟಾರ್ಟ್ ಆಗಿರೋದು ಮಳೆ, ಇನ್ನೂ ನೀಟಾಗಿ ಬಿಟ್ಟೇ ಇಲ್ಲ ಮಳೆ. ನಿನ್ನೆ ಸ್ವಲ್ಪ ಸ್ವಲ್ಪ ಬಿಸಿಲಿತ್ತು, ನಿನ್ನೆ ಸ್ವಲ್ಪ ಮಳೆ ಕಮ್ಮಿ ಆಯ್ತು. ಮತ್ತು ಇವತ್ತು ವೆದರ್ ಮತ್ತೆ ಚೇಂಜ್ ಆಗಿದೆ. ಈ ಕಾಫಿ, ಅಡಿಕೆ, ಮೆಣಸಿಗೆಲ್ಲ ಫುಲ್ಲು ಕೊಳೆ ರೋಗ ಬಂದಿದೆ. ಕಾಫಿ ಎಲ್ಲ ಕಪ್ಪಾಗಿದೆ, ಅಡಿಕೆ ಉದುರುತ್ತಿದೆ. ಹಾಗೆ ಬಿಸಿಲು ಬರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ ಕೊಳೆ ರೋಗ. ಸ್ವಲ್ಪ ಬಿಸಿಲು ಬರ್ಬೇಕು, ಒಂದು 10 ದಿನ 10-15 ದಿನ ನೀಟಾಗಿ ಬಿಸಿಲು ಬಂದು ಸ್ವಲ್ಪ ಡ್ರೈ ಆದರೆ ಜಾಗ ಎಲ್ಲ ಸ್ವಲ್ಪ ಸರಿ ಆಗ್ಬೋದೇನೋ. ಮಳೆ ಕಮ್ಮಿನೇ ಆಗ್ತಿಲ್ಲ ನೋಡಿ. ಇಲ್ಲಿ ಗದ್ದೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಂದು ಸಾಲಲ್ಲೆಲ್ಲ ಟ್ರ್ಯಾಕ್ಟ್ರಲ್ಲಿ ಹೂಡ್ಯಾರೆ, ಒಬ್ರೊಬ್ರು ಟಿಲ್ಲರೆಲ್ಲ 2 ಸಾಲು ಹೂಡ್ಯಾರೆ. ಎಲ್ಲ ರೆಡಿ ಆಗ್ತಿದೆ ಗದ್ದೆ ಎಲ್ಲ. ಇನ್ನು ಬದಿಗೆ ಮಣ್ಣು ಕೊಡಬೇಕು. ಮಣ್ಣು ಕೊಟ್ಟು ಇನ್ನು ನೆಕ್ಸ್ಟ್ ವೀಕಿಂದ ಇದು ಆಗಸ್ಟ್ ಫಸ್ಟ್ ವೀಕ್ ಮೇಲೆ ಸ್ಟಾರ್ಟ್ ಆಗುತ್ತೆ ಇನ್ನು ಗದ್ದೆ ನಾಟಿ ಎಲ್ಲ. ಈ ಮಲೆನಾಡಲ್ಲಿ ಗದ್ದೆ ಮಾಡೋದೇ ಕಮ್ಮಿ ಆಗಿದೆ, ಈ ನವಿಲು ಕಾಟ, ಆನೆಗಳ ಕಾಟ ಅಂತ. ಈಗ ನಮ್ಮೂರಲ್ಲೇ ಒಂದು 40ರಿಂದ 50 ಎಕರೆ ಗದ್ದೆ ಈಗಲೂ ನಡ್ತಾರೆ.
ಜಾಮೂನ್ ಅದಕ್ಕೆ.
ಇವತ್ತು ನಮ್ಮ ಸಸಿ ಕೀಳ್ತಿದ್ದಾರೆ, ನಾಳೆ ನಟ್ಟಿ. 5 ಜನ ಬಂದಿದ್ದಾರೆ, 5 ಜನ ಕೀಳ್ತಿದ್ದಾರೆ ನೋಡಿ. ನೋಡಿ, ಆ ಕಡೆ ದೊಡ್ಡಪ್ಪರ್ದು, ಈ ಕಡೆ ನಮ್ಮದು. ನೋಡಿ, ಇಷ್ಟು ಇದೆ ಇನ್ನು ಸಸಿ ಕೀಳಕ್ಕೆ. ಇವಾಗ ಸಸಿ ಕಿತ್ತು ನಾಳೆ ಬೆಳಗ್ಗೆಯಿಂದ ನೆಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದು ತೋರಿಸ್ತೀನಿ ನೆಡೋದೆಲ್ಲ. ಇವತ್ತು ನಮ್ಮದು ಚಿಕ್ಕಪ್ಪರದೆಲ್ಲ ನಡ್ತಿದ್ದಾರೆ ಇಲ್ಲಿ.
ಅಮ್ಮನ ಭತ್ತ ಸ್ವಲ್ಪ ಸೀಡ್ಸ್ ತಂದಿದ್ದು ಶಿವಮೊಗ್ಗದಿಂದ, ಉಳಿದಿದ್ದು ಮನೆ ಇದು ಮಾಮೂಲಿ ಮನೆ ಭತ್ತನೇ ಹಾಕಿದ್ವಿ. ಅಮ್ಮನ್ ಅಂತ ಸಣ್ಣ ಭತ್ತ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ಫುಲ್ ಸಸಿ ಎಲ್ಲ ಕಿತ್ತಿದ್ದಾರೆ. ಸಸಿ ಕಿತ್ತು ಇವತ್ತು ನಟ್ಟಿ ಹಾಗೆ ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ಗದ್ದೆ ನಟ್ಟಿ ಎಲ್ಲ ಹೆಂಗೆ ನಡೆಯುತ್ತೆ ಎಲ್ಲ ತೋರಿಸ್ತೀನಿ, ಹೋಗೋಣ. ನೋಡಿ ಸ್ನೇಹಿತರೆ, ನಲ್ಲಿ ಹೊಡಿತಿರೋದು ಗದ್ದೆ. ಗದ್ದೆ ನಾಟಿ ಕೆಲಸ ಸಾಕ್ತಿದೆ. ಹಾಗೆ ಗದ್ದೆ ನಾಟಿ ಮುಖಕ್ಕಿಂತ ಮುಂಚೆ ನಲ್ಲಿ ಹೊಡಿತಿರೋದು. ಯಾರನ್ನ ಕರೆದಿದ್ದ? ಗದ್ದೆ ನಾಟಿ ಭರದಿಂದ ಸಾಗಿದೆ.
ಅದೇಯ್ಯ ಇದಾತ ನಡ್ಕು ಬರ್ತ ಕಣ ಪಾಪ. ನಮ್ಮ ಪಪ್ಪ ನಾನು ಆಲಿಗೊಬ್ಬರು ಬರೋಷ್ಟೊತ್ತಿಗೆ ಗೊತ್ತಿರ್ತಲ್ಲ.
ಗದ್ದೆ ನಾಟಿ ಭರದಿಂದ ಸಾಗಿದೆ.
ಗದ್ದೆ ನಾಟಿ ಮುಗೀತು ಇವತ್ತಿಗೆ. ಇನ್ನು ವಾರಕ್ಕೆ ಈ ಬೈಲು ಫುಲ್ ಮುಗಿಯುತ್ತೆ. ಇನ್ನು ನಮ್ಮೂರಲ್ಲಿ ಒಂದು ಮಿನಿಮಮ್ ಒಂದು 50 ಎಕರೆ ಗದ್ದೆ ನೆಡ್ತಾರೆ ಈಗ. ಈಗ ಏನಾಗಿದೆ ಅಂದರೆ ಮಲೆನಾಡು ಭಾಗದಲ್ಲಿ ಕಮ್ಮಿ ಆಗಿದೆ ಗದ್ದೆ ನಾಟಿ ಎಲ್ಲ. ನಿಮ್ಮ ಕಡೆ ಎಲ್ಲ ಗದ್ದೆ ನಾಟಿ ಆಯಿತಾ? ಕಮೆಂಟ್ ಮಾಡಿ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಇದೆ, ಬಿಸಿಲು ಇತ್ತು, ಸ್ವಲ್ಪ ಮೋಡನೂ ಇದೆ. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.